ಪರಪ್ಪನ ಅಗ್ರಹಾರದಲ್ಲಿ Darshan ರಾಜಾತಿಥ್ಯ ಪಡಿತಾ ಇರುವ ಫೋಟೋ ವೈರಲ್ ಆಗ್ತಾ ಇದ್ದಂತೆ ಆಡಳಿತ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಒಂದು ರೀತಿಯಲ್ಲಿ ಇದು ಜೈಲು ಆಡಳಿತದ ಲೋಪಕ್ಕೆ ಹಿಡಿದ ಕೈಗನ್ನಡಿ. ಊಟ ಬೇಕು ಅಂತ ಕೋರ್ಟಿನ ಮೊರೆ ಹೋಗಿದ್ದ Darshan ಅವರಿಗೆ ಜೈಲಿನಲ್ಲಿ ಏನೂ ಕೊರತೆ ಆಗಿಲ್ಲ ಅನ್ನೋದನ್ನ ಈ ಫೋಟೋ ತೋರಿಸ್ತಿದೆ ಅಂತ ಜನರು ಹೇಳ್ತಿದ್ದಾರೆ. ಒಂದು ಮೂಲದ ಪ್ರಕಾರ ರಚಿತಾ ರಾಮ್ ಅವರು Darshan ಅವರನ್ನ ಭೇಟಿ ಮಾಡಿ ತಾವಿದ್ದ ಸ್ಪೆಷಲ್ ಬ್ಯಾರಕ್ಗೆ ವಾಪಸ್ಸಾಗುವಾಗ ವಿಲ್ಸನ್ ಗಾರ್ಡನ್ ನಾಗ ಮತ್ತಿತರರು ಚಹಾ ಕುಡಿಯಲು Darshan ಅವರನ್ನ ಕರೆದಿದ್ದಾರೆ. ಆಗ Darshan ಕುಳಿತು ಚಹಾ ಕುಡಿತಾ ಇದ್ದಾಗ ವಿಚಾರಣಾಧೀನ ಕೈದಿಯೊಬ್ಬ ಫೋಟೋ ತೆಗೆದು ತನ್ನ ಪತ್ನಿಗೆ ಕಳುಹಿಸಿದ್ದಾನೆ. ಅದು ಅಲ್ಲಿಂದ ವೈರಲ್ ಆಗಿದೆ. Darshan ಅವರು ಜೈಲಲ್ಲಿ ಹಾಯಾಗಿ ಸಮಯ ಕಳೀತಾ ಇದ್ದಾರೆ. ಅವರು ವಿಲ್ಸನ್ ಗಾರ್ಡನ್ ನಾಗ ಮ್ಯಾನೇಜರ್ ನಾಗರಾಜ್ ಒಟ್ಟಿಗೆ ಸಮಯ ಕಳೀತಾ ಇರೋ ಫೋಟೋ ಎಲ್ಲ ಕಡೆ ಹರಿದಾಡಿದೆ. ಜೈಲಿನಲ್ಲಿ ಜಾಮರ್ ಹಾಕಿ ಹೈ ಫ್ರೀಕ್ವೆನ್ಸಿ ಇಡಲಾಗಿತ್ತಂತೆ. ಇದರಿಂದ ಪಕ್ಕದ ಏರಿಯಾಗಳಿಗೆ ತೊಂದರೆ ಆಗಿತ್ತು. ಹೀಗಾಗಿ ಸದ್ಯ ಫ್ರೀಕ್ವೆನ್ಸಿ ಕಡಿಮೆ ಮಾಡಲಾಗಿದೆ. ಆದ್ರೂ ಕೂಡ ಜೈಲಿನಲ್ಲಿ ನೆಟ್ವರ್ಕ್ ಸಿಗತ್ತೆ ಅನ್ನೋದು ಆಶ್ಚರ್ಯ. ಇಂಟರ್ನೆಟ್ ಸಹ ಸಿಕ್ಕಿದೆ. ಇಷ್ಟೇ ಅಲ್ಲದೆ Darshan ಅವರು ಜೈಲಿನಿಂದ ಹೊರಗಿರುವವರ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತನಾಡಿದ ವಿಡಿಯೋ ಕೂಡ ವೈರಲ್ ಆಗಿದೆ. ಇದರ ಪರಿಣಾಮ ಏನಾಗಿದೆ ಗೊತ್ತಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು Darshan ಹಾಗೂ ಅವರ ಜೊತೆಗಿರುವವರನ್ನ ಬೇರೆ ಬೇರೆ ಜೈಲಿಗೆ ವರ್ಗಾಯಿಸುವಂತೆ ಸೂಚನೆ ಕೊಟ್ಟಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರು ಆಂತರಿಕ ತನಿಖೆಗೆ ಸೂಚನೆ ಕೊಟ್ಟಿದ್ದಾರೆ. ಬಹುಮುಖ್ಯವಾಗಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಪ್ಪನ ಅಗ್ರಹಾರದ ಏಳು ಜನ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಈ ಪ್ರಕರಣದಲ್ಲಿ ಏಳು ಅಧಿಕಾರಿಗಳನ್ನ ನಾವು ಸಸ್ಪೆಂಡ್ ಮಾಡಿದ್ದೇವೆ, ನಾವು ವರದಿಯನ್ನ ಕೇಳಿದ್ದೇವೆ, ಈ ರೀತಿಯ ಘಟನೆ ನಡೆಯಬಾರದು, ಕೆಲವರನ್ನ ಸಸ್ಪೆಂಡ್ ಮಾಡಿದ್ದು ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ, ಮೇಲಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತೇನೆ, ಪದೇ ಪದೇ ಈ ರೀತಿ ಆಗ್ಬಾರ್ದು, ಎಲ್ಲ ಬಂದಿಖಾನೆಗಳಲ್ಲಿ ಸಿಸಿಟಿವಿ ಹಾಕ್ತಿದ್ದೇವೆ, ಜಾಮರ್ ಹಾಕಲಾಗ್ತಾ ಇದೆ, ಆದಾಗ್ಯೂ ಕೂಡ ಈ ರೀತಿಯ ಘಟನೆ ನಡೆಯುತ್ತದೆ ಎಂದು ಪರಮೇಶ್ವರ್ ಬೇಸರ ಹೊರಹಾಕಿದ್ದಾರೆ. ಈಗ ಜೈಲರ್ಗಳಾದ ಶರಣಬಸವ ಅಮೀನ್ಗಡ, ಖಂಡೇವಾಲ್, ಸಹಾಯಕ ಜೈಲರ್ಗಳಾದ ಪುಟ್ಟಸ್ವಾಮಿ, ಶ್ರೀಕಾಂತ್ ತಲ್ವಾರ್, ಜೈಲ್ನ ಹೆಡ್ ವಾರ್ಡ್ಗಳಾದ ವೆಂಕಪ್ಪ, ಸಂಪತ್, ವಾರ್ಡರ್ ಬಸಪ್ಪ ಅವರುಗಳನ್ನ ಅಮಾನತು ಮಾಡಲಾಗಿದೆ.